ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಎಂ ಪತ್ನಿ ಪಾರ್ವತಿಗೆ supreme court ರಿಲೀಫ್ ವಿಚಾರ ನ್ಯಾಯ ಉಳಿದಿದೆ ಅನ್ನೋದನ್ನ ಕೋರ್ಟ್ ಪುನರುಚ್ಚರಿಸಿದೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ತಮ್ಮ ಪಾತ್ರ ಇಲ್ಲ ಎಂದು ಸಿಎಂ ಹೇಳಿದ್ರು, ತಮ್ಮ ಪತ್ನಿ ಪಾತ್ರವೂ ಇಲ್ಲ ಅಂತ ಸಿಎಂ ಹೇಳಿದ್ರು. ಈಗ ಅವರು ಹೇಳಿದ್ದು ಸತ್ಯ ಆಗಿದೆ ಅಲ್ವಾ ಅಂಥೇಳಿ ಪರಮೇಶ್ವರ್ ಹೇಳಿದ್ದಾರೆ.
ಕೋರ್ಟ್ನಲ್ಲಿ ನಿನ್ನೆ ದಿವಸ ಏನು ಮುಖ್ಯ ನ್ಯಾಯಾಧೀಶರು ತೀರ್ಮಾನವನ್ನು ಕೊಟ್ಟಿದ್ದಾರೆ, ಇದು ಈ ದೇಶದಲ್ಲಿ ಇನ್ನೂ ಕೂಡ ನ್ಯಾಯ ನ್ಯಾಯ ಇದೆ ಅನ್ನೋದನ್ನು ಪುನರುಚ್ಚಾರ ಮಾಡಿದಾಗ ಆಗಿದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದರು, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ನಮ್ಮ ಮನೆಯವರ ಪಾತ್ರ ಕೂಡ ಏನೂ ಇಲ್ಲ, ನಮ್ಮ ಶ್ರೀಮತಿಯವರ ಪಾತ್ರ ಏನೂ ಇಲ್ಲ ಅಂಥೇಳಿ ಹೇಳ್ತಾ ಇದ್ದರು. ಈಗ ಅದನ್ನು ಅದು ಅದೇ ಸತ್ಯ ಅಂತ ಹೇಳಿ ಹೇಳ್ದಾಗೆ supreme court ಇವತ್ತು ಹೇಳಿದೆ. ನ್ಯಾಯ ಇದೆ ಅಂತ ಹೇಳಿ ಮತ್ತೊಂದು ಸಾರಿ ಪುನರುಚ್ಚಾರ ಮಾಡ್ದಂಗೆ ಆಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ದಿವಸ ಏನು ಮುಖ್ಯ ನ್ಯಾಯಾಧೀಶರು.